ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಿನ ಸುತ್ತಮುತ್ತಲಿನ ನಗರಗಳು ಈಗ ನೋಡಿ, ತುಮಕೂರು, ಗುಬ್ಬಿ ಅಲ್ಲೂ ಕೂಡ ವಿಪರೀತ ಪ್ರಮಾಣದಲ್ಲಿ ಮಳೆಯಾಗಿದೆ. ಗುಬ್ಬಿ ತಾಲೂಕಲ್ಲಿ ಆಸ್ಪತ್ರೆಗೇ ನೀರು ನುಗ್ಗಿದೆ. ಆಸ್ಪತ್ರೆಗೆ ನೀರು ನುಗ್ಗಿದ್ರೆ ಸ್ಥಿತಿಗತಿಗಳು ಹೆಂಗಿರ್ತವೆ ಯೋಚನೆ ಮಾಡಿ. ನಿನ್ನೆ ಸಂಜೆಯಿಂದ ಮಧ್ಯರಾತ್ರಿ ತನಕ ರೋಗಿಗಳು ಅಕ್ಷರಶಃ ಪರದಾಡಬಿಟ್ರು. ಇನ್ನು ಅವ್ರನ್ನ ಫಸ್ಟ್ ಫ್ಲೋರಿಗೆ ಶಿಫ್ಟ್ ಮಾಡಿದ್ರು. ಬೆಳಗ್ಗೆನೇ ವಾರ್ಡ್ಗಳನ್ನು ಕ್ಲೀನ್ ಮಾಡಲಾಗ್ತಾ ಇದೆ. ಈ 100 ಬೆಡೆಡ್ ಹಾಸ್ಪಿಟಲ್ ಇದು. ಈ ಹಾಸ್ಪಿಟ್ಲಲ್ಲಿ ವಿಪರೀತ ಪ್ರಮಾಣದಲ್ಲಿ ನೀರು ನುಗ್ಗಿದೆ. ಇದು ನೋಡಿ ಆಸ್ಪತ್ರೆಯ ಸ್ಥಿತಿ. ಯಾವುದೋ ಏನೋ ಹಳೆ ಆಸ್ಪತ್ರೆ ಅಲ್ಲ ಇದು, ಬಿಡಪ ಯಾವುದೋ ಜಮಾನದಲ್ಲಿ ಕಟ್ಟಿದ್ದು ಅಂತ. ವಿಪರೀತ ಪ್ರಮಾಣದಲ್ಲಿ ಮಳೆ ಆದಾಗ ಏನಾಗುತ್ತೆ ಹೇಳಿ? ಅಲ್ಲಿಂದ ರೋಗಿಗಳನ್ನು ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಲಾಗಿದೆ ನೋಡಿ.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಎಂಥ ಸ್ಥಿತಿ ನಾವು ನೋಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ಯಾವ ರೀತಿ ನೀರು ತುಂಬಿಕೊಳ್ತು, ರೋಗಿಗಳು ಮಲಗದಲ್ಲೇ ಮಲ್ಕೊಂಡಿದ್ರು. ಕೆಲವರು ಏಳೋ ಸ್ಥಿತಿಲಿರ್ತಾರೆ, ಕೆಲವರು ಏಳದಿರೋ ಸ್ಥಿತಿಲಿರ್ತಾರೆ. ಯಾವ್ಯಾವ ಸಮಸ್ಯೆಗಳಿರ್ತಾವೋ ಪಾಪ, ಮಲಗದಲ್ಲೇ ಮಲಗಿದ್ದಾರೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಸಿಬ್ಬಂದಿ ಎಲ್ಲವನ್ನೂ ಕೂಡ ಕ್ಲೀನ್ ಮಾಡ್ತಾ ಇದೆ. ತುಂಬಿರುವಂಥ ನೀರನ್ನು ತೆರವುಗೊಳಿಸಲಾಯಿತು. ಈಗ ಸ್ವಚ್ಛತಾ ಕಾರ್ಯ ಶುರು ಆಗಿದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಈ ರೋಗಿ ಕಡೆಯವರು ಒಂದಿಷ್ಟು ಜನ ಮಾತಾಡಿದ್ರು, ಏನು ಹೇಳಿದ್ರು ನೋಡೋಣ.
ಬರ್ತಾ ಬರ್ತಾ ನೀರು ಸಣ್ಣಗೆ ಬಂತು. ಆಮೇಲೆ ಆಮೇಲೆ ಫುಲ್ಲು ಜೋರಾಗಿ ಬಂತು. ಅಲ್ಲೆಲ್ಲ ಪೂರ್ತಿ ನೀರು ಇದಾದಾಗ ಡಾಕ್ಟ್ರು ಎಲ್ಲ ಬಂದು ಬೇರೆ ಕಡೆಗೆ ಲೇಡೀಸ್ಗಳನ್ನೆಲ್ಲ ಮೇಲೆ ಕಳಿಸಿದ್ರು, ಗಂಡಸ್ರುಗಳನ್ನೆಲ್ಲ ಕೆಳಗಡೆ ಈ ಕಡೆಗೆ ಶಿಫ್ಟ್ ಮಾಡಿದ್ರು. ತುಂಬ ನೀರಂದರೆ ನೀರು ತುಂಬ್ಕೊಂಬಿಡ್ತು ಸಸ್ಯ, ಇದು ಪೂರ್ತಿ ನೀರು ಬಂದ್ಬಿಡ್ತು ಒಳಗಡೆಗೆ. ಅವಾಗ ಡಾಕ್ಟ್ರು ಎಲ್ಲ ಬಂದು ಎಲ್ಲರನ್ನೂ ಮೇಲಕ್ಕೆ ಕಳಿಸಿದ್ರು.
ಬನ್ನಿ, ನಮ್ಮ ಪ್ರತಿನಿಧಿ ಮಹೇಶ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಏನಿದು ಈ ಹಾಸ್ಪಿಟ್ಲ್ ದುಸ್ಥಿತಿ? ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆಯಾ? ಜೊತೆಗೇನು ಅಂತಂದರೆ ಅಥವಾ ಏನಾದರೂ ಅವೈಜ್ಞಾನಿಕ ಕಾಮಗಾರಿ ಏನಾದರೂ ಆಗಿದೆಯಾ ನೀರು ನುಗ್ಗೋಕ್ಕೆ, ಅಥವಾ ಬಂದಂಥ ನೀರು ಹೋಗಲಿಕ್ಕೆ ವ್ಯವಸ್ಥೆಗಳಿಲ್ವಾ? ಏನಾಯಿತು ಒಟ್ಟು?
ರಂಗನಾಥ್, ಏನು ತುಮಕೂರು ಜಿಲ್ಲೆಯಾದ್ಯಂತ ತಡರಾತ್ರಿ ಭರ್ಜರಿ ಮಳೆ ಆಗಿರುವಂತದ್ದು, ಅಲ್ಲಲ್ಲಿ ಅವಾಂತರ ಕೂಡ ಏನು ಸೃಷ್ಟಿಯಾಗಿರುವಂತದ್ದು. ಪ್ರಮುಖವಾಗಿ ಗುಬ್ಬಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಆಗಿದೆ ಅಂತ ಹೇಳುವುದು. ರೋಗಿಗಳು ಪರದಾಡದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಆಸ್ಪತ್ರೆಯ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತಹ ವಾರ್ಡ್ಗೆ ಏನು ಮಳೆ ನೀರಿನಿಂದ ರೋಗಿಗಳು ಪರದಾಡಿದ್ದಾರೆ ಅಂತ ಹೇಳುವುದು. ಆಸ್ಪತ್ರೆ ಹಿಂಭಾಗದಲ್ಲಿ ಒಂದು ರಾಜೀವ್ ರಾಜಕಾಲುವೆ ಕೂಡ ಇರುವಂತದ್ದು. ಆ ರಾಜಕಾಲುವೆಯಿಂದ ಏನು ಸಣ್ಣದಾಗಿ ನೀರು ಲೀಕ್ ಆಗಿರುವಂತದ್ದು, ಆ ಒಂದು ನೀರಿನಿಂದಾನೇ ಏನು ಹೆಚ್ಚು ಒಂದು ವಾರ್ಡ್ಗೆ ನೀರು ನುಗ್ಗಿ ಒಂದು ರೋಗಿಗಳು ಪರದಾಡುವ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗುವಂತದ್ದು. ಪ್ರಮುಖವಾಗಿ ಏನು 1.5 ಗಂಟೆಗಳ ಕಾಲ ಏನು ತಡರಾತ್ರಿ ಮಳೆ ಸುರಿದಿದೆ. ಈ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿವರೆಗೂ ಕೂಡ ಈ ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡಿದ್ರು ಅಂತ ಹೇಳ್ಬೋದು. ಬಳಿಕ ಏನು ಅಲ್ಲಿನ ಸಿಬ್ಬಂದಿಗಳು ಕೂಡ ರೋಗಿಗಳನ್ನ ಮೇಲೆ ಏನು ವಾರ್ಡಲ್ಲಿ ಇರುವಂತ ಏನು ಮಹಿಳೆಯರನ್ನ ಶಿಫ್ಟ್ ಕೂಡ ಮಾಡಿರುವಂತದ್ದು. ಸದ್ಯ ಏನು ಮಾರ್ನಿಂಗ್ ಇಂದನೂ ಕೂಡ ಈ ಒಂದು ಏನು ಸ್ವಚ್ಛತಾ ಕಾರ್ಯ ನಡೀತಾ ಇದೆ ಅಂತ ಹೇಳ್ಬೋದು. ಈ ಒಂದು ಏನು ಆಸ್ಪತ್ರೆ ಹಿಂಭಾಗದಲ್ಲಿ ಇರುವಂತಹ ಒಂದು ರಾಜಕಾಲುವೆಯಿಂದಲೇ ಈ ಒಂದು ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇದು ಹೇಳಿ ಕೇಳಿ ಸಾಕಷ್ಟು ಹಳೆಯ ಒಂದು ಏನು ಸಾರ್ವಜನಿಕ ಆಸ್ಪತ್ರೆ ಅಂತ ಹೇಳ್ಬೋದು. ಸದ್ಯ ಈ ಒಂದು ವಾರ್ಡ್ನಲ್ಲಿ ಏನು ಗ್ರೌಂಡ್ ಫ್ಲೋರ್ ಇರುವಂತ ಸಣ್ಣ ಲೀಕೇಜ್ ಇಂದ ಒಂದು ಪ್ರಮಾಣ ಶುರುವಾಗಿ ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಈ ಬೆಳಗ್ಗೆಯಿಂದ ಕೂಡ ಸ್ವಚ್ಛತಾ ಕಾರ್ಯ ನಡೀತಾ ಇದ್ದು ಸದ್ಯ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದು ಕೂಡ ಅಲ್ಲಿನ ಒಂದು ಏನು ಅಧಿಕಾರಿಗಳ ಮಾಹಿತಿ ಕೂಡ ಲಭ್ಯ ಆಗ್ತದೆ.
ಅಲ್ಲ ಮಹೇಶ್, ಈಗ ಮಹೇಶ್ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟ ಏನಾದರೂ ಮಾತಾಡಿದ್ರೆ, ಯಾಕಂದರೆ ನಾವು DHO ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಟ್ಟಿವಿ, ಆ ಸಂದರ್ಭದಲ್ಲಿ ನಾನು ಏನು ಗೊತ್ತಿಲ್ಲ, ನಾನು ಅದನ್ನು ತಿಳ್ಕೊಂಡು ಹೇಳಿದ್ದೀನಿ ಅಂತಂದು ಫೋನೇ ಕಟ್ ಮಾಡಿದ್ರು ಅವರು.
ಪ್ರಮುಖವಾಗಿ ಇತ್ತೀಚೆಗೆ ಕೂಡ ತುಮಕೂರು ಜಿಲ್ಲಾಧಿಕಾರಿ ಏನು ಶುಭ ಕಲ್ಯಾಣ ಕೂಡ ಒಂದು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ರು ಅಂತ ಹೇಳ್ಬೋದು. ಬರುವಂತ ಎಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಒಂದು ಆಸ್ಪತ್ರೆಗೆ ಏನು ಭೇಟಿ ನೀಡ್ತಾರೆ, ಮತ್ತೆ ಅಲ್ಲಿನ ಸಿಬ್ಬಂದಿಗಳನ್ನ ವಿಚಾರಣೆ ಕೂಡ ಮಾಡ್ತಾರೆ, ಮತ್ತೆ ರೋಗಿಗಳ ಪರಿಸ್ಥಿತಿ ಕೂಡ ಏನು ಅದನ್ನ ಅವ್ರನ್ನ ಏನು ವಿಚಾರಣೆ ಕೂಡ ಮಾಡ್ತಾರೆ. ಆದ್ರೆ ಯಾವುದೇ ರೀತಿಯಾಗಿ ಅಲ್ಲಿನ ಒಂದು ಏನು ಅದನ್ನ ಉತ್ತೇಜನ ಮಾಡುವಂತ ನಿಟ್ಟಿನಲ್ಲಾಗ್ಲಿ ಅಥವಾ ಸೌಲಭ್ಯ ಒದಗಿಸುವಂತ ಪ್ರಯತ್ನ ಕೂಡ ಮಾಡೋದಿಲ್ಲ. ಏನು ಎಂದು ಒಂದು ಭೇಟಿ ನೀಡಿ ಅವ್ರನ್ನ ಪರಿಶೀಲನೆ ಮಾತ್ರ ಮಾಡಿ ಏನು ಹೋಗುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯಪ್ರವೃತ್ತರಾಗಿದ್ರು.
ಅಲ್ಲ
ಸದ್ಯ ಈ ಅಧಿಕಾರಿಗಳು ಕೂಡ ಈ ಒಂದು ಇದುವರೆಗೂ ಮಾಹಿತಿ ಇಲ್ಲ ಅನ್ನೋದು ಕೂಡ ಈಗ ಇರುವಂತದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಬೇಜವಾಬ್ದಾರಿ ಈ ಒಂದು ಜಿಲ್ಲಾ ಆರೋಗ್ಯ ಇಲಾಖೆ ನಡೀತಾ ಇದೆ ಅನ್ನೋದು ಕೂಡ ಮಾಹಿತಿ ಇದೆ. ಸದ್ಯ ಈ ಒಂದು ಅಲ್ಲಿ ಇರುವಂತ ಸಿಬ್ಬಂದಿಗಳೇ ಈ ನೀರನ್ನ ಏನು ಕ್ಲೀನ್ ಮಾಡಿ ಆ ರೋಗಿಗಳನ್ನ ಶಿಫ್ಟ್ ಮಾಡುವಂತ ಪ್ರಯತ್ನ ಕೂಡ ಮಾಡಿರುವಂತದ್ದು ರಂಗನಾಥ್.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಇದು ಸ್ಥಿತಿ. ಆಸ್ಪತ್ರೆಯಲ್ಲಿ ನೀರು ನುಗ್ಗಿದೆ, ರಾತ್ರಿ ಎಲ್ಲ ರೋಗಿಗಳು ಪರದಾಡಿದ್ದಾರೆ. 100 ಬೆಡೆಡ್ ಹಾಸ್ಪಿಟಲ್ ಅದು. ಇಲ್ಲಿ ಯಾವಾಗ ನೀರು ತುಂಬಿಕೊಳ್ಳೋದಲ್ಲ ಅದೆಲ್ಲ ಆದಮೇಲಿಂದ ಅಲ್ಲಿಂದ ರೋಗಿಗಳನ್ನು ಈ ಮೇಲ್ಗಡೆಗೆ ಫಸ್ಟ್ ಫ್ಲೋರಿಗೆ ಕರ್ಕೊಂಡು ಹೋದರು. ಇದು ಸಾಮಾನ್ಯ ಸಂಗತಿನ? ಹಾಸ್ಪಿಟ್ಲ್ ಒಳಗಡೆ ನೀರು ನುಗ್ಗುತ್ತೆ ಅಂದರೆ ಒಂದು ಆಸ್ಪತ್ರೆಯ ಸ್ಥಿತಿಗತಿ, ಎರಡನೇದೇನು ಅಂದರೆ ಯಾವ ಪ್ರಮಾಣದಲ್ಲಿ ಮಳೆ ಆಗಿರಬೇಕು ಅಂತ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾವು ಕೂಡ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ DHO ಹೇಳ್ತಾರೆ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ. ಬೆಳಗ್ಗೆ ಆದರೂ ಕೂಡ DHO ಗೊತ್ತಿಲ್ಲ ಅಂತಂದರೆ ಇವ್ರನ್ನ ಯಾರಾದರೂ ಅಧಿಕಾರಿ ಅಂತಾರೇನ್ರಿ? ಇವ್ರನ್ನ ಕರ್ಕೊಂಬಂದು ಅವಾರ್ಡ್ ಕೊಡ್ಬೇಕು ನೋಡಿ, ಇವ್ರನ್ನ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆಯಪ್ಪ ಅಂತ. ಇದು ಏನಾದರೂ ಆದಂಥ ಸಂದರ್ಭದಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡೋದು ಕಲ್ತ್ಕೊಳ್ಳಿ ಫಸ್ಟು, ನಿಮ್ಮ ಹಣೆ ಬರೋಕ್ಕೆ ಸರಿ ಹೋಗುತ್ತೆ. ಏನು ಮಾಡ್ಬೇಕು ಈ ರೀತಿ ಆದರೆ? ಎಲ್ಲದನ್ನೂ ಏಕಕಾಲಕ್ಕೆ ಸರಿ ಮಾಡಿಬಿಡ್ತೀವಿ ಅಂತ ಹೇಳೋಕಾಲ ಅಥವಾ ಮಳೆ ಹೇಳಿ ಕೇಳಿ ಬರಲ್ಲ, ಪ್ರಶ್ನೆ ಬೇರೆ. ಆದಂಥ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು ಸಂಬಂಧಪಟ್ಟಂಥ ಅಧಿಕಾರಿಗಳು. ಇನ್ನು ಇದೆಲ್ಲದರ ಜೊತೆಗೆ ಬೆಳಗಾವಿಯ ವಿವರಗಳನ್ನು ನಾವು ನಿಮಗೆ ಕೊಡಬೇಕು. ಬೆಳಗಾವಿನಲ್ಲೂ ಕೂಡ ಅದೇ ರೀತಿಯ ಸ್ಥಿತಿ ಇದೆ. ಬೆಳಗಾವಿನಲ್ಲಿ ಎಲ್ಲಿ ನೋಡಿದ್ರಲ್ಲಿ ಮಳೆ, ಜೊತೆಗೇನು ಅಂದರೆ ಬೆಳಗಾವಿನಲ್ಲಿ ಸುತ್ತಮುತ್ತ ನದಿಗಳ ಕಾಟ. ಇನ್ನು ಮಹಾರಾಷ್ಟ್ರದಿಂದ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ನೀರು ಬಿಟ್ಟರು ಅಂದರೆ ಇಲ್ಲಿ ನದಿಗಳೆಲ್ಲ ಉಕ್ಕಿ ಹರಿದು ಬಿಡ್ತವೆ, ಕೆರೆಗಳು ತುಂಬಿವೆ, ಕೆಲವೊಂದು ಕಡೆಗೆ ಏನು ಅಂದರೆ ಹಿನ್ನೀರು ತುಂಬಿಕೊಂಡಿದೆ. ನಿಂಗಾಪುರದ ವಿದ್ಯಾರ್ಥಿಗಳು ಕೆರೆಯನ್ನು ದಾಟಲಿಕ್ಕೆ ಹರಸಾಹಸ ಮಾಡ್ತಾರೆ. ಕಿತ್ತೂರು ತಾಲೂಕಿನ ನಿಂಗಾಪುರ.
ಹುಲಿಕೆರೆ ಹಿನ್ನೀರಿನ ಕಾಟ ಅಲ್ಲಿ ನೋಡಿ, ದೋಣಿ ಮುಖಾಂತರ ಹೋಗಬೇಕು. ಯಾವ ಧೈರ್ಯದ ಮೇಲೆ ವಿದ್ಯಾರ್ಥಿಗಳನ್ನ ಕಳಿಸಬೇಕು ನೋಡಿ. ಅಲ್ಲೊಂದು ಬೋರ್ಡ್, ಆ ಬೋರ್ಡನ್ನೇ ಮುಳ್ಕೊಂಡು ಹೋಗಿದೆ. ಇದು ಸ್ಥಿತಿ. ಗಾಳಿ ತುಂಬಿದಂಥ ಟ್ಯೂಬಲ್ಲಿ ಅವ್ರನ್ನ ಕಟ್ಟಿ ಎಳಿತಾರೆ ಈ ಕಡೆಗೆ. ಟ್ಯೂಬಲ್ಲಿ ಏನಾದರೂ ಟ್ಯೂಬ್ ಗೀಬ್ ಏನಾದರೂ ಹರ್ಕಂತ ಅಂತ ತಿಳ್ಕೊಳ್ಳಿ, ಅಥವಾ ಏನಾದರೂ ಒಂದು ಸಣ್ಣ ತೂತಾಯ್ತು ಅಂತ ತಿಳ್ಕೊಳ್ಳಿ, ದೇವರೇ ಕಾಪಾಡಬೇಕು. ಜೀವ ಅಂಗೈಯಲ್ಲಿ ಹಿಡ್ಕೊಂಡು ಕೆರೆ ದಾಟಬೇಕು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳು ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ನಮ್ಗೆ ಅಲ್ಲಿಂದ ಹಾಳು ಬಂತನ ನಮ್ಮಪ್ಪ ನಮ್ಮದು ಅಲ್ಲಿ ಇರ್ತಾರ, ಬರಾಕ ತೊಂದರೆ ಆಗ್ತೈತನ. ಅಲ್ಲಿ ಟ್ಯೂಬ್ ಮೇಲೆ ಬರ್ಬೇಕನ್, ಪಾರ್ಸೆಲ್ದು ಎಲ್ಲ ತೊಗೊಂಡ್ ಬರ್ಬೇಕನ್ನ. ಅದಕ್ಕೆ ನಮ್ಗೆ ಬ್ರಿಡ್ಜ್ ಕಟ್ಕೊಡ್ಬೇಕನ್.
ಎಷ್ಟು ಲೋಗ ಬರ್ತಾರೆ ಬೇ?
ಅಣ್ಣ, ಒಂದು 8-10 ಹುಡುಗರು ಬರ್ತಾವ.
ಎಷ್ಟು ಲೋಗ ಬರ್ತಾರೆ? ದಿವಸ?
ಹಾಂ.
ಹಾಂ, ನಿಮ್ಮ ಮನೆಯಲ್ಲಿ ಐತ್ನಾ?
ಹಾಂ ಹಾಂ, ಅಲ್ಲಿ ಐತೇನ್.
ಹಾಂ.
ಅದಕ್ಕೆ ಒಂದು ಬ್ರಿಡ್ಜ್ ಕಟ್ ಕೊಡಿಸ್ಬೇಕಣ್ಣ. ಸಂಜೆಗೆ ಬರ್ತೈತೆ ನಮಗೂ. ಈಗ 8-10 ಹುಡುಗರು ಇರ್ತಾವ, ದೊಡ್ಡಾರು ಬಂದು ಕರ್ಕೊಂಡ್ ಬರ್ತಾರ. ಭಾಳ ತಗೈತೆ ಅಲ್ಲಿ.
ಹ್ಞೂ.
ಈಗ ಒಂದ್ 2-3 ವರ್ಷ ಆತನ ಅಲ್ಲಿ ಬರಾಕ.
ಹಾಂ.
ಅಷ್ಟೇ.
ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಸಹದೇವ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಏನಿದು ಕಥೆ ಇದು? ಯಾಕಂದರೆ ಒಂದು ಕಡೆ ಹಿನ್ನೀರು, ಜೊತೆಗೆ ಏನಂದರೆ ನಿಂಗಾಪುರದ ಗ್ರಾಮದ ಜನ ಪರದಾಡ್ತಾ ಇದ್ದಾರೆ. ಟ್ಯೂಬ್ ಹತ್ಕೊಂಡು ಜೀವ ಅಂಗೈಯಲ್ಲಿ ಹಿಡ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆ ಬರೋದು, ಇನ್ನು ವಿದ್ಯಾರ್ಥಿಗಳ ಸ್ಥಿತಿ ಕೇಳೋದೇ ಬೇಡ. ಏನಿದು, ಇದಕ್ಕೇನೊಂದು ಪರ್ಯಾಯ ವ್ಯವಸ್ಥೆ ಆಗಲ್ವಾ?
ರಂಗನಾಥ್, ಇದೇನು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ನಿಂಗಾಪುರ ಅನ್ನುವಂತಹ ಗ್ರಾಮ ಏನಿದೆ, ಈ ಗ್ರಾಮಕ್ಕೆ ಈ ಕೆರೆ ಹಿನ್ನೀರು ಸಾಕಷ್ಟು ತೊಂದರೆಯನ್ನ ಮಾಡ್ತಾ ಇರುವಂತದ್ದು. ಸುಮಾರು 22 ವರ್ಷದಿಂದ ಈ ಗ್ರಾಮದ ಜನರು ಸೇತುವೆ ಕಟ್ಟಿಕೊಡಿ ಅಂತೇಳಿ ಸಾಕಷ್ಟು ಮನವಿ ಮಾಡಿಕೊಂಡ್ರು ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಸುಮಾರು 25ರಿಂದ 30 ಕುಟುಂಬಗಳು ಈ ಒಂದು ಹಿನ್ನೀರಿನ ಹೊರಭಾಗದಲ್ಲಿ ವಾಸ ಮಾಡ್ತಾರೆ. ಈ ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಸುಮಾರು 4ರಿಂದ 5 ತಿಂಗಳ ಕಾಲ ನೀರು ಇಳಿಕೆ ಆಗುವವರೆಗೂ ಕೂಡ ಈ ರಬ್ಬರ್ ಟ್ಯೂಬ್ ಏನಿದೆ, ಈ ರಬ್ಬರ್ ಟ್ಯೂಬ್ಗಳಲ್ಲೇ ಓಡಾಟ ಇವ್ರದ್ದು. ಅದರಲ್ಲೂ ಮುಖ್ಯವಾಗಿ ಶಾಲೆಗೆ ಸುಮಾರು 20 ಜನ ಮಕ್ಕಳು ಶಾಲೆಗೆ ಹೋಗ್ತಾರೆ. ಆ ಮಕ್ಕಳು ಕೂಡ ಇದೇ ಒಂದು ರಬ್ಬರ್ ಟ್ಯೂಬ್ಗಳ ಮೇಲೆ ಓಡಾಟವನ್ನ ನಡೆಸ್ತಾರೆ. ಸುಮಾರು ಆ ಒಂದು ಮಕ್ಕಳು ಓಡಾಡುವಂತಹ ರಬ್ಬರ್ ಟ್ಯೂಬ್ ಓಡಾಡುವಂತಹ ಜಾಗ ಏನಿದೆ ಅದು 20 ಅಡಿಗಳಷ್ಟು ಕೆಳಭಾಗದಲ್ಲಿ ಆಳ ಇರುವಂತದ್ದು. ಸ್ವಲ್ಪ ಯಾಮಾರಿದ್ರು ಕೂಡ ಅಲ್ಲಿ ಅನಾಹುತ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇದರಿಂದ ಓರ್ವ ಪೋಷಕರು ಈ ಮಕ್ಕಳನ್ನ ಹಿನ್ನೀರು ದಾಟಿಸುವುದು ಮತ್ತು ಕರೆದುಕೊಂಡು ಹೋಗುವಂತಹ ಜವಾಬ್ದಾರಿ ಕೂಡ ತೆಗೆದುಕೊಳ್ತಾರೆ. ಅದರ ಜೊತೆಗೆ ಇನ್ನೂ ಒಂದಂತಂದ್ರೆ ಇಲ್ಲಿರುವಂತ ಆ ಒಂದು 25-30 ಕುಟುಂಬಗಳ ಪೈಕಿ ಹೆಣ್ಮಕ್ಳು ಕೂಡ ಇದೇ ಟ್ಯೂಬ್ಗಳ ಮೇಲೆ ಕೂತ್ಕೊಂಡು ಈ ಒಂದು ಹಿನ್ನೀರು ದಾಟಿ ಕಿತ್ತೂರಿಗೆ ಬರ್ಬೇಕಾದಂತ ಪರಿಸ್ಥಿತಿ ಇರುವಂತದ್ದು. ಜಾನುವಾರುಗಳನ್ನು ಕೂಡ ಇದೇ ಮಾರ್ಗದಲ್ಲಿ ಕರೆದುಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ಆದ್ರೆ ಎಲ್ಲೋ ಇರುವಂತಹ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದ ವಿದ್ಯಾರ್ಥಿಗಳು ಸೇರಿದಂತೆ ಆ ಭಾಗದ ಏನು ಜನರು ಕೂಡ ಈಗ ಪರಿತಪಿಸ್ತಾ ಇರುವಂತದ್ದು, ಜೀವ ಕೈಯಲ್ಲೇ ಹಿಡಿದುಕೊಂಡು ನಿತ್ಯ ಓಡಾಡುವಂತ ಪರಿಸ್ಥಿತಿ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ಸಹದೇವ್.